ರಾಜ್ಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಯನ್ನು ಸೃಷ್ಟಿ ಮಾಡಿ ಅದರ ರಾಜಕೀಯ ಲಾಭ ಪಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರು ಕಳೆದ ಒಂದು ಮುಕ್ಕಾಲು ವರ್ಷದ ನಿರಂತರವಾದ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಮೂಡ ಅಂದರು ವಾಲ್ಮೀಕಿ ಹಗರಣ ಅಂದರು ಇನ್ನೇನೋ ದರ ಏರಿಕೆ ಅಂದರು ಇನ್ನೇನು ಸಣ್ಣ ಸಣ್ಣ ವಿಚಾರಗಳನ್ನು ಬೀದಿಗೆ ತಂದು ಮಾಧ್ಯಮಗಳ ಮೂಲಕ ಸುಳ್ಳು ಆಪಾದನೆಗಳನ್ನ ಮಾಡಿ ಸರ್ಕಾರ ಅಸ್ತಿತ್ವ ಅಸ್ಥಿ ಅಸ್ಥಿರತೆಯನ್ನು ಡೀಸ್ಟೆಬಲೈಸ್ ಮಾಡುವಂಥ ಹುನ್ನಾರದಿಂದ ನಿರಂತರವಾಗಿ ಒಂದಷ್ಟು ಬಿ ಜೆ ಪಿ ಅವರು ಮಾಡ್ತಾ ಇರುವಂಥ ನಾವೆಲ್ಲ ಕಾಣ್ತಾ ಇದ್ದೀವಿ ಈಗ ಎಲ್ಲ ಮುಗಿದ ಮೇಲೆ ಕೋಮು ಗಲಭೆಗೆ ಸೃಷ್ಟಿ ಮಾಡುವಂಥ ಒಂದು ಪೋಸ್ಟರ್ನ ನೆನ್ನೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತನಾಗಿರುವಂಥ ಇರಲಿ ಸತೀಶ್ ಹಲಿಯಾಸ್ ಪಾಂಡುರಂಗ ಇದನ್ನ ತೋರಿಸಲೇಬೇಕು ನಾನು ಇದು ಈ ರೀತಿ ಒಂದು ಪೋಸ್ಟರ್ ಹಾಕಿದ ನಮ್ಮ ಫೇಸ್ಬುಕ್ ಅಲ್ಲಿ ರಾಹುಲ್ ಗಾಂಧಿ ಅಖಿಲೇಶ್ ಯಾದವ್ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರ ಅಂಡರ್ವೇರ್ ನ ಅದ್ರ ಮೇಲೆ ಈ ಥರ ಶಬ್ದಗಳನ್ನು ಬರೆದಿದ್ದಾರೆ ಎಗಲ್ ಮೇಲೆ ಅಣೆ ಮೇಲೆ ಬರ್ದಿರುವಂಥದ್ದು ಅಲ್ಲ ಅಂತ ಎದೆ ಮೇಲೆ ಬರ್ದಿರುವಂಥದ್ದು ಪೈಗಂಬರ್ ಹೆಸರು ಬರ್ದವ್ರೆ ಹೊಟ್ಟೆ ಮೇಲೆ ಲಾಹಿ ಲಾಲ್ ಇಲ್ಲ ಅಂತ ಬರ್ದವ್ರೆ ಮತ್ತೆ ಹೊಟ್ಟೆ ಮೇಲೆ ಮಾಷ್ ಅಲ್ಲ ಅಂತ ಬರ್ದವ್ರೆ ಒಳ ಉಡುಪಿನ ಮೇಲೆ ಕಾಂಗ್ರೆಸ್ ಚಿಹ್ನೆ ಆಮೇಲೆ ಸಮಾಜವಾದಿ ಪಾರ್ಟಿ ಚಿಹ್ನೆ ಅರವಿಂದ್ ಕಾಜ್ರಿವಾಲ್ ಅವರ ಚಿಹ್ನೆ ಬರ್ದಿದ್ದಾರೆ ಬರೆದ್ಬಿಟ್ಟು ಇಡೀ ದೇಶದಲ್ಲಿ ಇದನ್ನು ವೈರಲ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಇದು ಈ ವ್ಯಕ್ತಿ ಸುರೇಶ್ ಅಲಿಯಾಸ್ ಪಾಂಡುರಂಗ ಅನ್ನುವಂತು ಪಕ್ಕ ಆರ್ ಎಸ್ ಎಸ್ ಕಾರ್ಯಕರ್ತ ಬಿ ಜೆ ಪಿ ಕಾರ್ಯಕರ್ತ ನೆಕ್ಸ್ಟು ಅವನು ಕಲ್ಯಾಣಗಿರಿಯಿಂದ ಈಸ್ ಒನ್ ಆಫ್ ದಿ ಆಸ್ಪಿರಂಟ್ ಫಾರ್ ಕಂಟೆಸ್ಟಿಂಗ್ ಕಾರ್ಪೊರೇಷನ್ ಎಲೆಕ್ಷನ್ ಈಸ್ ಪಕ್ಕಾ ಪ್ರತಾಪ್ ಸಿಂಹ ಅವರ ಬಂಟ ಬಡಗ ಬಲಗೈ ಬಂಟ ಇದನ್ನ ಇವನೇ ಮಾಡಿ ಕಂಪ್ಲೇಂಟ್ ಕೊಡುವಂಥ ಕೊಡುವಂಥದಕ್ಕೆ ಬಂದ ಸಂದರ್ಭದಲ್ಲಿ ಗಲಾಟೆ ಸೃಷ್ಟಿ ಮಾಡುವಂಥ ಒಂದು ಹುನ್ನಾರವನ್ನು ಬಿ ಜೆ ಪಿ ಆರ್ ಎಸ್ ಎಸ್ನವರೇ ಮಾಡಿದ್ದಾರೆ ನನಗಿರುವಂಥ ಮಾಹಿತಿ ಪ್ರಕಾರ ಖಚಿತ ಮಾಹಿತಿ ಪ್ರಕಾರ ಸುಮಾರು ಮುನ್ನೂರು ಜನ ಆರ್ ಎಸ್ ಎಸ್ನವರು ಈಗ ಒಳಗಡೆ ಎಂಟ್ರಿ ತಗೊಂಡವ್ರು ಮೈಸೂರಿಗೆ ಅಂತ ಅದರಲ್ಲಿ ಒಂದು ಐವತ್ತರವತ್ತು ಜನ ಇಲ್ಲೇ ಓಡಾಡ್ತಾವ್ರೆ ಅಂತ ನೆನ್ನೆ ಗಲಾಟೆ ಕಲ್ಲಿಸ್ತಿದೆ ಅನ್ನುವಂಥದ್ದು ಏನು ಆಪಾದನೆ ಇದೆ ಅದರಲ್ಲಿ ಬಹುತೇಕ ಆರ್ ಎಸ್ ಎಸ್ ಕಾರ್ಯಕರ್ತರು ಟೋಪಿ ಹಾಕೊಂಡು ಮುಸ್ಲಿಂ ಸಮುದಾಯದ ವೇಷವನ್ನು ತೊಟ್ಟು ಬಂದು ಗಲಾಟೆ ಮಾಡಿರುವಂಥದ್ದು ನಮಗಿರುವಂಥ ಮಾಹಿತಿ